अस्सलाम वालेकुम नाजरीन, आप देख रहे हैं आपका अपना कोलार ट्रू न्यूज़ चैनल। ये जो तस्वीरात आप जो देख रहे हैं, ये कोलार एसपी ऑफिस के पास कोलार के कांग्रेस के मुस्लिम और हिंदू सभी लीडरान ने मिलकर कोलार एसपी को एक मेमोरेंडम पेश करने के लिए आए हुए हैं। इसकी वजह यह है कि चिकबड़ापुर का रहने वाला मोहित नरसिम्हा, जिसने 3 या 4 दिन कबल कांग्रेस पार्टी के लीडरों के ताल्लुक से बदजुबानी करते हुए दलित और मुस्लिम समाज की तौहीन की है। न सिर्फ गाली गलौज दी बल्कि धमकी भी दी है। इस बात से बदजन होकर कांग्रेस जिला कोलार की जानिब से एसपी को मिलकर एक याददाश्त पेश की। शिकायत करते हुए उन्होंने एसपी साहब से मुतालबा किया कि फ़ौरन तौर पर इस बदजन शख्स गिरफ्तार करें, दस्तूर हिंद के तहत एफआईआर दर्ज करें। इस वक्त वहाँ पर मुस्लिम लीडर्स और कई समाज के लीडर्स वहाँ पर मौजूद रहे, जिसमें मुस्लिम लीडर्स में परवीज़, प्यारेजान, सादिक, असलम और भी कई अमायदीन शहर और नौजवान मौजूद रहे। वहाँ के तस्वीरात आप देख सकते हैं आपके अपने इस कोलार ट्रू न्यूज़ चैनल के ज़रिए। ऐसे ही जैसे आपने हमारे इस चैनल को चाहा, वैसे ही आपने the times of Kolar का एक और नया चैनल है, उसको भी लाइक करें, शेयर करें, सब्सक्राइब करें और दोस्तों अहबाब तक इस चैनल को शेयर करें। तो आप देख रहे हैं एसपी ऑफिस को कांग्रेस लीडरान एक मेमोरेंडम पेश करते हुए आपके अपने इस चैनल की तरफ।
ಹಾಗೆ ನಮ್ಮ ಕಾಂಗ್ರೆಸ್ ಮತ್ತೆ ಎಲ್ಲ ಮುಖಂಡರು ಮತ್ತು ಮುಸಲ್ಮಾನ್ ಮುಖಂಡರು ಮತ್ತು ದಲಿತ ಮುಖಂಡರು, ಎಲ್ಲ ಸಮಾಜದ ಎಲ್ಲ ಹಿರಿಯ ಕಾಂಗ್ರೆಸ್ ಮುಖಂಡರು ನಾವೆಲ್ಲ ಸೇರಿ ಇವತ್ತಿನ ತಮಗೇನು ಮನವಿ ಸಲ್ಲಿಸ್ತಾ ಇದ್ದೀವಿ ಅಂತಂದರೆ, ಮನವಿ ಪತ್ರದ ಸಾರಾಂಶವನ್ನು ನಾನು ತಮ್ಮ ಮುಂದೆ ಓದ್ತೇನೆ. ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ, ಕೋಲಾರ ಜಿಲ್ಲೆ, ಕೋಲಾರ. ಮಾನ್ಯರೇ, ವಿಷಯ: ಮೋಹಿತ್ ನರಸಿಂಹಮೂರ್ತಿ ಎಂಬ ತಿಳಿಗೇಡಿ ಕಾಂಗ್ರೆಸ್ ಹಿರಿಯ ದಲಿತ ಮಂತ್ರಿಗಳನ್ನು ಮತ್ತು ಮುಖ್ಯಮಂತ್ರಿಗಳನ್ನು ಹಾಗೂ ಉಪಮುಖ್ಯಮಂತ್ರಿಗಳನ್ನು ಅಸಭ್ಯವಾಗಿ ಮಾತನಾಡಿರುವ ಬಗ್ಗೆ ದೂರು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ದೂರು ನೀಡುತ್ತಿರುವುದೇನೆಂದರೆ, ಮೋಹಿತ್ ನರಸಿಂಹಮೂರ್ತಿ ಎಂಬುವರು ತನ್ನ ಉದ್ದಟತನ ಪ್ರದರ್ಶಿಸಿ ಕಾಂಗ್ರೆಸ್ ದಲಿತ ಹಿರಿಯ ಮಂತ್ರಿಗಳನ್ನು ಮತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳನ್ನು ತುಂಬಾ ಹೀನಾಯವಾಗಿ ಏಕವಚನದಲ್ಲಿ ಸಂಬೋಧಿಸಿ ಬೈಯುಗಳ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋಗಳನ್ನು ಹರಿದುಬಿಟ್ಟು ತನ್ನ ಗರ್ವ ಪ್ರದರ್ಶನ ಮಾಡಿರುತ್ತಾರೆ. ಸಮಾಜದಲ್ಲಿ ಈ ಪ್ರಕರಣದಿಂದ ಶಾಂತಿ ಭಂಗವಾಗುವ ಸಾಧ್ಯತೆಗಳಿದ್ದು, ಬೀದಿ ಚಳವಳಿ ನಡೆಯುವುದಕ್ಕೆ ಮೊದಲೇ ಈತನ ಮೇಲೆ ಈ ಕೂಡಲೇ ಸೂಕ್ತ ಕ್ರಮ ಕೈಗೊಂಡು ಬಂಧಿಸಿ ಶಿಕ್ಷೆಗೆ ಒಳಪಡಿಸಬೇಕು, ಗಡಿಪಾರು ಮಾಡಬೇಕು. ಇನ್ನು ಮುಂದೆ ಇಂತಹ ಕಿಡಿಗೇಡಿಗಳು ಸಾಮಾಜಿಕ ಜಾಲತಾಣವನ್ನು ದುರುಪಯೋಗಪಡಿಸಿಕೊಳ್ಳುವ ಅವಕಾಶ ಮಾಡಿಕೊಡಬಾರದು. ಈ ದಿಕ್ಕಿನಲ್ಲಿ ತಾವುಗಳು ಕಾನೂನುಬದ್ಧ ಕ್ರಮ ಜರುಗಿಸಬೇಕೆಂದು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಮುಂಚೂಣಿ ನಾಯಕರೆಲ್ಲರೂ ಸೇರಿ ಆಗ್ರಹಿಸುತ್ತಿದ್ದೇವೆ. ನಮಸ್ಕಾರ.
ಸರ್, ನಮ್ಮ ಮನವಿ ಏನಂದರೆ, ಈ ಥರದ ಸಣ್ಣ ಪುಟ್ಟ ಜಾಲತಾಣ ಇರ್ತಕ್ಕಂಥದ್ದು ಕಮ್ಯುನಿಕೇಶನ್ ಇನ್ಫಾರ್ಮೇಶನ್ ಮುಖ್ಯಮಂತ್ರಿಗಳ ಮೇಲೆ ಏನು ಸಿದ್ದರಾಮಯ್ಯ, ಕೆ ಎಚ್ ಮುನಿಯಪ್ಪ ಅಂತ ಮಾತನಾಡಿದ್ರೆ, ನಾವು 40-50 ವರ್ಷಗಳಿಂದ ನಾಯಕತ್ವವನ್ನು ವಹಿಸಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವ್ರ ಬಗ್ಗೆ ಎಲ್ಲ ಮಾತಾಡಿದ್ರೆ, ಪಕ್ಷದ ವತಿಯಿಂದ ನಿಮಗೆ ದೂರು ಕೊಡಬೇಕಾದಂಥ ನಮ್ಮ ಒಂದು ನೋವಿನ ಸಂಗತಿ. ಈ ಇಂಥ ಮನುಷ್ಯನಿಗೆ ಏನಾದರೂ ಶಿಕ್ಷೆ ಆಗದೆ ಇದ್ರೆ ನಂಬಿಕೆ ಹೊರಟೋಗುತ್ತೆ. ಅದರಿಂದ ಆದಷ್ಟು ಬೇಗ ಅವನ ಮೇಲೆ ನಿಮ್ಮದು
ಅದು ಮಾಡ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ. ನಾನು
ಇರಪ್ಪ ಪಚಣ್ಣ. ಸಿದ್ದರಾಮಣ್ಣವರು, ಡಿ.ಕೆ. ಶಿವಕುಮಾರ್ ಅವರು, ಕೆ.ಎಚ್. ಮುನಿಯಪ್ಪನವ್ರ ಬಗ್ಗೆ ಯಾರೋ ಒಬ್ಬ ತಿಳಿಗೇಡಿ ಪ್ರಿಯಾಂಕಾ ಖರ್ಗೆ ಅವ್ರ ಬಗ್ಗೆ ಕೂಡ ರಾಜ್ಯದ ದಲಿತ ಮಂತ್ರಿಗಳ ಮೇಲೆ, ನಾಯಕರ ಮೇಲೆ ಬಹಳ ಕೆಳಮಟ್ಟದ ಭಾಷೆಯನ್ನು ಬಳಸಿ ವಚಾಮಗೋಚಮ ನಿಂದನೆ ಮಾಡಿರ್ತಕ್ಕಂಥ ನರಸಿಂಹಮೂರ್ತಿಯವರ ಬಗ್ಗೆ ದೂರು ಕೊಡಲು ಬಂದ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಈ ಒಂದು ಪ್ರತಿಭಟನೆ ಅಂತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಮ್ಮ ಜಿಲ್ಲಾ ಅಧ್ಯಕ್ಷ ಲಕ್ಷ್ಮೀನಾರಾಯಣ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಜಿಲ್ಲಾ ರಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವಾಗಿ ನಮ್ಮ ವಕೀಲ ಅಂತ ಪ್ರಿಯಾಂಕಾ ಅವರು ಎಲ್ಲ ಕಾರ್ಯಕ್ರಮಗಳು ಕೂಡ ಭಾಗವಹಿಸ್ತಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದಿಸ್ತಾ, ನೀವೆಲ್ಲರೂ ಬಂದಿರತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ನಗರ ಘಟಕದ ಅಧ್ಯಕ್ಷರು, SC ಘಟಕದ ಅಧ್ಯಕ್ಷರು ಮತ್ತು ನಮ್ಮ ಪರ್ವೇಜ್ ಅವರ ನಾಯಕತ್ವದಲ್ಲಿ ಎಲ್ಲರೂ ಕೂಡ ಎಲ್ಲ ಕೌನ್ಸಿಲರ್ಗಳ ನಾಯಕತ್ವದಲ್ಲಿ ಭಾಗವಹಿಸಿದಿರಿ. ನಿಮಗೆಲ್ಲರೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
Thank you very much.